ನಮಸ್ತೆ ವೀಕ್ಷಕರೇ, ನಾನು ಚಾರ್ವಾಕ ರಾಘವೇಂದ್ರ, ಚಾರ್ವಾಕ ಸುದ್ದಿವಾಹಿನಿಯಿಂದ. ಇವತ್ತು ನಮ್ಮ ಚಾರ್ವಾಕ ಆ, ಸ್ಟುಡಿಯೋದಲ್ಲಿ ಇಬ್ಬರು ಪ್ರಮುಖರಿದ್ದಾರೆ. ಆ, ಒಬ್ಬರು ಎಂ ನಾಗರಾಜ್ ಅಂತ, ಅವರನ್ನು ಪವಿತ್ರ ನಾಗರಾಜ್ ಅಂತ ಕರೀತಾರೆ ಉದ್ಯಮಿ ಆದಮೇಲೆ. ಅವರು ಮೂಲತಃ ಫೋಟೋಗ್ರಾಫರು. ಮತ್ತೊಬ್ಬರು ಉಲ್ಲಾಸ್ ಶಾನ್ಭಾಗ್ ಅಂತ, ಅವರು ನಾಗರಾಜ್ ಅವರ ಸ್ನೇಹಿತರು, ಅವರು ಕೂಡ ವೈಲ್ಡ್ ಇದು ಫೋಟೋಗ್ರಾಫರು. ನಾವೆಲ್ಲ ಸಣ್ಣಕ್ಕಿರ್ಬೇಕಾದ್ರೆ ನಮಗೆ ಎರಡು ಜನ ಹೀರೋಗಳು. ಒಬ್ಬರು ಬಸ್ ಡ್ರೈವರು, ಮತ್ತೊಂದು ಮದುವೆ ಮನೆಗಳಲ್ಲಿ ಕಾರ್ಯಕ್ರಮಗಳಲ್ಲಿ ದೊಡ್ಡ ಕ್ಯಾಮರಾವನ್ನು ಕೈಯಲ್ಲಿ ಹಿಡಿದುಕೊಂಡು ಹೋಗುತ್ತಿರುವಂಥ ಫೋಟೋಗ್ರಾಫರ್ಗಳು ನಮಗೆ ಹೀರೋಗಳು. ಇವತ್ತು ನಮ್ಮ ಗೆಳೆಯ ಉಲ್ಲಾಸ್ ಶಾನ್ಭಾಗ್ರವರು ಹಲವಾರು ವರ್ಷಗಳಿಂದ ಕಾಡು ಮೇಡುಗಳನ್ನು ಅಲೆದು ಆ, ತೆಗೆದಂಥ ಅಪರೂಪದ ಫೋಟೋಗಳ ಒಂದು ಪ್ರದರ್ಶನವನ್ನು ಸಾಗರದ ಗೋಪಾಲಕೃಷ್ಣ ದೇವಸ್ಥಾನದ ಸಭಾಭವನದಲ್ಲಿ ಮಾಡ್ತಾ ಇದ್ದಾರೆ. ಅದು ನಗರಸಭೆಯ ಎದುರು ಭಾಗದಲ್ಲಿ ಇದೆ. ಆ, ಅಮ್ಮನ ಆಸರೆ ಅಂತ ಈ ಒಂದು ಪ್ರದರ್ಶನದ ಆ, ಪ್ರದರ್ಶನದ ಟೈಟಲ್ ಕೂಡ ಆಗಿದೆ. ಈ ಹಿನ್ನೆಲೆಯಲ್ಲಿ ಚಾರ್ವಾಕ ಇವತ್ತು ಅವರನ್ನು ಸಂದರ್ಶನ ಮಾಡ್ತಿದೆ. ಆ, ಮೊದಲಿಗೆ ನಾನು ಅವರ ಬೆನಕ ಸ್ಟುಡಿಯೋದ ಮೂಲಕ ಫೋಟೋಗ್ರಫಿಯನ್ನು ಆರಂಭಿಸಿದಂತಹ ಪವಿತ್ರ ನಾಗರಾಜ್ ಅವರಿಗೆ ನಾನು ಈ ಒಂದು ಪ್ರದರ್ಶನದ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ನಮಸ್ತೆ ಇಬ್ಬರಿಗೂ ಕೂಡ.
ನಮಸ್ತೆ.
ಹಾ, ಹೇಳಿ ಸರ್.
ಈಗ ಉಲ್ಲಾಸ್ ಶಾನ್ಭಾಗ್ ಅವರು ಒಂದು ಇಪ್ಪತ್ತೈದು ವರ್ಷದಿಂದ ವೈಲ್ಡ್ ಲೈಫ್ ಫೋಟೋಗ್ರಫಿಯಲ್ಲಿ ಇದ್ದಾರೆ. ಅವರು ಮೂಲತಃ ಕಮರ್ಷಿಯಲ್ ಫೋಟೋಗ್ರಾಫರ್ ಆದರೂ ಕೂಡ ಈ ಹ- ಒಂದು ಹವ್ಯಾಸವನ್ನು ಅವರು ತೊಡಗಿಸ್ಕೊಂಡ್ರು. ಯಾಕೆ ಈ ಹವ್ಯಾಸ ಅವ್ರಿಗೆ ಬಂತು ಅನ್ನೋದು ನಾವು ತುಂಬ ಚೆನ್ನಾಗಿ ಹೇಳ್ತಾರೆ. ಯಾಕಂದ್ರೆ ಎಲ್ಲರೂ ಇವತ್ತು ಬಹಳಷ್ಟು ಫೋಟೋಗ್ರಾಫರ್ಸ್ ಇದ್ದಾರೆ. ಕಮರ್ಷಿಯಲ್ ಆಗಿ ನಮ್ಮ ಜೀವನಕ್ಕೋಸ್ಕರ ನಾವು ದುಡಿಮೆ ಮಾಡಿಕೊಂಡು ಬದುಕಬಹುದು. ಅದ್ರ ಜೊತೆಗೆ ಒಂದು ಹವ್ಯಾಸನಾಗಿ ಬಳಸ್ಕೊಂಡು ಅದನ್ನು ತನ್ನದೇ ಆದ ರೀತಿಯಲ್ಲಿ ಅದನ್ನ ಫೋಟೋಗ್ರಫಿಯನ್ನು ಮಾಡ್ತಾ ಬಂದಿದ್ದಾರೆ. ಅದಕ್ಕೂ ಒಂದು ರೀತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಫೋಟೋಗ್ರಫಿ ಅಂದ್ರೆ ಅವರು ವೈಲ್ಡ್ ಲೈಫಿಗೆ ಬಂದ ತಕ್ಷಣನೇ ಅವರಿಗೆ ಪ್ರಾಣಿಗಳ ಬಗ್ಗೆ, ಅಂದ್ರೆ ಎನಿಮಲ್ ಬಗ್ಗೆ ದೊಡ್ಡ, ನಾವು ಪ್ರಾಣಿಗಳು ಆ, ಮತ್ತೆ ಪಕ್ಷಿಗಳನ್ನು ಮತ್ತು ಕೀಟಗಳಂತ ಮೂರು ವಿಭಾಗ ಇದೆ ಅದರಲ್ಲಿ. ಇವರು ಹೆಚ್ಚಾಗಿ ತೊಡಗಿಸ್ಕೊಂಡಿರೋದು ಮೊದಲನೇದಾಗಿ ಪ್ರಾಣಿಗಳ ಬಗ್ಗೆ, ನಂತರದಲ್ಲಿ ಪಕ್ಷಿಗಳ ಬಗ್ಗೆ ಹೊರಟರು. ಪಕ್ಷಿಗಳ ಬಗ್ಗೆ ಇವರು ಯಾವಾಗ ಪ್ರಾರಂಭ ಮಾಡಿದ್ರು ಅದರಲ್ಲಿ ಅಗಾಧವಾಗಿರ್ತಕ್ಕಂಥ ಒಂದು ಅವರಿಗೆ ಜ್ಞಾನವನ್ನ ಸಂಪಾದನೆ ಮಾಡಿಕೊಂಡು ಅದ್ರ ಬಗ್ಗೆ ಹೆಚ್ಚಿನ ರೀತಿಯನ್ನ ರಿಸರ್ಚ್ ಮಾಡೋ ರೀತಿಯಲ್ಲಿ ಮಾಡ್ತಾ ಹೋದ್ರು. ಯಾಕೆ ಅಂದ್ರೆ ಇವತ್ತು ನಾವು ಪ್ರಾಣಿಗಳನ್ನು ತೆಗೆಯೋದು ನಮಗೆ ಅಲ್ಲಿ ಕಾಡುಗಳಲ್ಲಿ ಹೋದಾಗ ಬಹಳ ಒಂದು ರೀತಿಯ ಸುಲಭ ಅದು. ಆದ್ರೆ ಪಕ್ಷಿಗಳನ್ನ ತೆಗೆಯಂಥದ್ದು ಇದೆಯಲ್ಲ, ಬಹಳ ಅದು ಒಂದು ರೀತಿಯ ನಾವು ಒಂದು ಮೆಡಿಟೇಷನ್ ಮಾಡ್ದಂಗೆ, ಯೋಗ ಮಾಡ್ದಾಗೆ ಅದು. ದಿನನಿತ್ಯದಲ್ಲಿ ನಾವು ಒಂದು ದಿನ ಇವತ್ತು ಈ ಭಾಗದಲ್ಲಿ ಇರುತ್ತೆ ಹಕ್ಕಿ ಮತ್ತೊಂದು ದಿನ ಎಲ್ಲಿ ಹೋಗುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಆ ಒಂದು ವಿಶೇಷ ಆಗಿರ್ತಕ್ಕಂಥದ್ದು ಮತ್ತು ಅದು ಎಲ್ಲದಕ್ಕಿಂತ ವಿಶೇಷವಾಗಿ ದೇಶದ ಮೂಲೆ ಮೂಲೆ ಭಾಗದಲ್ಲೂ ಹೋಗಿರ್ತಕ್ಕಂಥದ್ದು ಇದೆ. ಇದು ಒಂದು ದೊಡ್ಡ, ಯಾಕಂದ್ರೆ ಇದು ಯಾವುದೇ ಇನ್ಕಮ್ ಬರುವಂತ ವೃತ್ತಿ ಅಲ್ಲ ಇದು.
ಖರ್ಚು ಮಾಡೋಂಥದ್ದು.
ಖರ್ಚು ಮಾಡುವಂಥದ್ದು. ನಾವು ದುಡ್ದಿರೋದನ್ನ ಖರ್ಚು ಮಾಡಿಕೊಂಡು ನಾವು ಹವ್ಯಾಸಕ್ಕೋಸ್ಕರ ಬಳಸ್ತಕ್ಕಂಥದ್ದು. ಆದ್ರೆ ನಮ್ಗೆ ಅದ್ರಲ್ಲಿ ಒಂದು ರೀತಿ ಖುಷಿ ಇದೆ. ಆ ಒಂದು ನಿಟ್ಟಿನಲ್ಲಿ ಬಹಳ ಒಂದು ಅದ್ಭುತ ಸಾಧನೆ ಮಾಡಿರ್ತಕ್ಕಂಥವ್ರು ಉಲ್ಲಾಸ್ ಶಾನ್ಭಾಗ್ ಅವರು. ಹಾಗೆ ಇದೇ ಇಪ್ಪತ್ತೊಂದನೇ ತಾರೀಕು, ನಾಡ್ದು ಬರ್ತಕ್ಕಂಥ ಇಪ್ಪತ್ತೊಂದನೇ ತಾರೀಕು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತೊಂದಕ್ಕೆ ನಾವು ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ನಾಳೆನೆ ನಾಳೆನೆ ನಾಳೆ.
ಹೌದು, ನಾಳೆನೆ ಶಾಸಕರು ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಹಾ
ಆಮೇಲೆ ನಮ್ಮ ಅರಣ್ಯ ಇಲಾಖೆ ಡಿ ಎಫ್ ಅವ್ರು ಬರ್ತಾ ಇದ್ದಾರೆ. ಅದು ಭಾಳ ಆಮೇಲೆ ಅಲ್ಲಿ ನಮಗೆ ಸಹಾಯ ಮಾಡಿರ್ತಕ್ಕಂಥದ್ದು ಫೋಟೋಗ್ರಫಿಗೆ ನಮಗೆ ಬೇರೆ ಬೇರೆ ರೀತಿಯಾಗಿ ಮಾರ್ಗದರ್ಶನ ಕೊಟ್ಟವ್ರನ್ನ ನಾವು ಏನು ಮಾಡಿದ್ದೀವಿ ಅಂದರೆ ವಿಶೇಷವಾಗಿ ಸನ್ಮಾನ ಮಾಡುವಂಥ ಕೆಲಸವನ್ನು ಇಟ್ಕೊಂಡಿದ್ದೀವಿ. ಅದ್ರ ಪೂರ್ವಕವಾಗಿ ಆ ಕೆಲಸಗಳೆಲ್ಲ ನಡೀತಾ ಇದೆ. ಇಲ್ಲಿ ಭಾಳ ಒಂದು ವಿಶೇಷ ಅಂದರೆ ನಮ್ದು ಹಳೆಯ ಸ್ನೇಹಿತರೆಲ್ಲ ಮತ್ತೊಂದ್ಸರಿ ಒಟ್ಟಾಗ್ತಾ ಇದೀವಿ ನಾವೆಲ್ಲ.
ಹಾ, ಖುಷಿ ವಿಚಾರ. ಹಾ ಹಾ
ಅದೊಂದು ವಿಚಾರ. ಯಾಕಂದ್ರೆ ಇಲ್ಲಿ ಬಂದಾಗ ಎಲ್ಲರೂ ನಾವು ಹೋದಾಗ ಬಹಳ ಖರ್ಚುಗಳು ಬರ್ತಾ ಇದೆ. ಇದಕ್ಕೆ ಸಹಕಾರ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ.
ಹಾ ಹಾ
ಎಲ್ಲರೂ ಕೂಡ ನಾನು ಏನಾದರೂ ಸಹಾಯ ಮಾಡ್ತೀನಿ, ನಾನು ಏನಾದರೂ ಸಹಾಯ ಮಾಡ್ತೀನಿ ಅನ್ನೋ ಒಂದು ಕಡೆ ಆದರೆ, ಮತ್ತೆ ಈ ಬಹಳಷ್ಟು ಉದ್ಯಮದಲ್ಲಿರ್ತಕ್ಕಂಥವ್ರು ಉದ್ಯಮಿಗಳು ಕೂಡ ಉಲ್ಲಾಸ್ ಅವರಿಗೆ ಸಹಕಾರ ಕೊಡ್ತಾ ಇದ್ದಾರೆ. ಅವರಿಂದ ಎಲ್ಲರೂ ಸೇರಿ ಏನಂದ್ರೆ ನಾವಿಲ್ಲಿ ನೋಡ್ತಾ ಇರೋದೇನಂದ್ರೆ ಒಂದು ಕಡೆ ಫೋಟೋಗ್ರಫಿಗೆ ಪ್ರೋತ್ಸಾಹ ಆದ್ರೆ ಒಂದ್ ಕಡೆ ಪರಿಸರ ಕಾಳಜಿನ ಕೆಲವರಲ್ಲಿ ಕಾಣ್ತಾ ಇದೆ. ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ ಅಂತ.
ಆಮೇಲೆ ಬರ್ತೀನಿ, ಆಮೇಲೆ ಬರ್ತೀನಿ, ಅದಕ್ಕೆ ಬರ್ತೀನಿ.
ಓಕೆ,
ಉಲ್ಲಾಸ್ ಅವರೇ, ನೀವು ಏನು ಈ ಪ್ರದರ್ಶನ ಮಾಡ್ತಿದ್ದೀರಾ, ಅಮ್ಮನ ಆಸರೆ ಅಂತ ಹೆಸರಿಟ್ಟಿದ್ದೀರಾ.
ಹ್ಮ್. ಹ್ಮ್. ಹ್ಮ್.
ಬಹಳ ಒಂದು ಹಾರ್ಟ್ ಟಚಿಂಗ್ ಒಂದು ಟೈಟ್ಲ್ ಅದು. ಅಮ್ಮ ಅಂತಂದ್ರೆ ಎಲ್ಲರಿಗೂ ದೇವರೇ ಅಲ್ವಾ, ದೇವರೇ ಅಲ್ವಾ?
ದೇವರೇ ದೇವರೇ.
ನೀವು ಅದರ ಒಂದು ಹೆಸರಿನಲ್ಲಿ ಅದನ್ನ ಇಟ್ಟಿದ್ದೀರಾ. ಸೊ ಆ ಕಾನ್ಸೆಪ್ಟ್ ಏನು ಮತ್ತು ನೀವು ಪ್ರದರ್ಶನ ಮಾಡುತ್ತಿರುವ ಇದ್ರ ಬಗ್ಗೆ ಒಂಚೂರು ಹೇಳಿ.
ಅಮ್ಮನ ಆಸರೆ ಅಂದ್ರೆ ಈಗ ನಾನು ಮಾಡ್ತಾ ಇರೋ ಕಾಂಪಿಟೇಷನಲ್ಲಿ ನಾನೊಂದು ನೂರು ಫೋಟೋ ಹಾಕ್ತಾ ಇದ್ದೀನಿ.
ಹಾ ಹಾ
ಆ ನೂರು ಫೋಟೋನು ಅಮ್ಮ ಮರಿ ಸಂಬಂಧದ್ದೇ ಫೋಟೋ, ಅಮ್ಮ ಮರಿ ಸಂಬಂಧದ್ದೇ.
ಹಾ ಹಾ ಹಾ
ಈಗ ಅಮ್ಮನ ಆಸರೆ ಅಂದ್ರೆ ಎಲ್ಲರಿಗೂ ಅಮ್ಮ ಏನು ಅನ್ನೋದು ಗೊತ್ತಿದೆ. ಈಗ ಮನುಷ್ಯರಲ್ಲಿ ಏನಪ್ಪಾ ಅಂದ್ರೆ ಮನುಷ್ಯರಲ್ಲಿ ಮನುಷ್ಯರಿಗೆ ಜ್ಞಾನ ಇರುತ್ತೆ, ಅಮ್ಮ ಮಗುಗೆ ಹಿಂಗೆ ಆಸರೆ ಮಾಡಬೇಕು ಅನ್ನೋದು ಅಮ್ಮಂಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದ್ರೆ ಪ್ರಾಣಿಗಳಲ್ಲೂ ಅದನ್ನು ನೀವು ಕಾಣಬಹುದು ಅಂತ ಹೇಳಿದ್ರೆ ಆ ಅಮ್ಮನ ಶಕ್ತಿ ಎಷ್ಟಿದೆ ಅನ್ನೋದು ಎಲ್ಲರೂ ಮನಗಾಣ್ಬೇಕಾಗತ್ತೆ. ಅದನ್ನ ಆ ಚಿತ್ರದಲ್ಲಿ ನಾನು ವರ್ಣಿಸಕ್ಕೆ ಪ್ರಯತ್ನ ಮಾಡಿದ್ದೀನಿ.
ಅಲ್ಲ, ಪ್ರಾಣಿಗಳಲ್ಲಿ ಇದೆ, ನಮ್ಗಿಂತ ಮೊದಲು ಜಾಸ್ತಿ ಇದೆ, ಅದು ನಮಗೆ ಗೊತ್ತಿರಲಿಲ್ಲ.
ಇದೆ
ಅದು ನಿಮ್ಮ ಚಿತ್ರಗಳ ಮೂಲಕ ಅದನ್ನ ಮನೆ ಮನುಷ್ಯರಿಗೆ ತಿಳಿಸೋಕೆ ಪ್ರಯತ್ನ ಮಾಡ್ತಿದ್ದೀರಾ.
ಅದು ಜನಕ್ಕೆ ಜನಕ್ಕೆ ಮನುಷ್ಯ ತಿಳಿಸಕ್ಕೆ ಪ್ರಯತ್ನ.
ಅದನ್ನ ಪ್ರೆಸೆಂಟೆಂಟ್ ಮಾಡೋದಿದೆಯಲ್ಲ, ಅದನ್ನ ತೆಗಿ ತೆಗಿಬೇಕಾದ್ರೆ ಆಗಿರ್ತಕ್ಕಂಥದ್ದು ಇದೆಯಲ್ಲ,
ಹಾ ಹಾ
ಅದು
ಹಾ ಹಾ
ಆ ಪರಿಸ್ಥಿತಿಗಳಿದೆಯಲ್ಲ.
ಅದು
ಯಾಕಂದ್ರೆ ಮನುಷ್ಯದಾದ್ರೆ ತೆಗೆಯುವಂಥದ್ದು ಸುಲಭ, ಈ ಪಕ್ಷಿಗಳು ವಿಶೇಷವಾಗಿ ಬಹಳ ಕಷ್ಟ ಕೆಲಸ.
ಪಕ್ಷಿ. ಈಗ
ಈಗ ನಿಮ್ಮ ಅನುಭವ ಹೇಳಿ, ನೀವು ಈ ಒಂದು ಮಾಡೋದ ಪ್ರಯತ್ನ ಮಾಡಿದ್ರಲ್ಲ.
ಈ ಈ ಪಕ್ಷಿಗಳ ಫೋಟೋ ತೆಗಿಬೇಕಾದ್ರೆ ಫಸ್ಟ್ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಫಸ್ಟ್ ಚಿಂತನೆ ಏನಪ್ಪಾ ಅಂದ್ರೆ ಆ ಪಕ್ಷಿಗಳು ಸಂತತಿ ಮಾಡಿ ಚೆನ್ನಾಗಿ ಮಾಡಿ ಹಾರೋಗ್ಬೇಕು. ನಮ್ಮ ಫೋಟೋಗ್ರಫಿಯಿಂದ ಅದಕ್ಕೆ ಯಾವ ತೊಂದರೆ ಆಗಬಾರ್ದು. ಫಸ್ಟ್ ಅದನ್ನು ನಾವು ಗಣನೆಗೆ ತಗೊಂಡು ನಾವು ಆ ಫೋಟೋ ಎಲ್ಲಾದ್ರೂ ಒಂದು ಕಡೆ ಹುಡುಕಿ ಒಂದು ಗೂಡಿದೆ ಅಂತ ನಮ್ಗೆ ಏನಾದ್ರೂ ಮಾಹಿತಿ ಬಂದರೆ ಅದರ ಪರಿಸರದ ಏನೇನು ಇರ್ತವೆ ಅಂದರೆ ಪರಿಸರದಲ್ಲಿ ಈಗ ಅದು ಒಂದು ಯಾವುದಾದ್ರೂ ಒಂದು ದಾಸವಾಳ ಗಿಡದಲ್ಲಿ ಮರಿ ಇದು ಮೊಟ್ಟೆ ಇಟ್ಟಿದೆಯೋ ಅಥವಾ ಯಾವುದಾದ್ರೂ ಒಂದು ಕಾಡಲ್ಲಿ ಯಾವ ಯಾವ ಮರದಲ್ಲಿ ಅದು ಮೊಟ್ಟೆ ಇಟ್ಟಿದೆಯೋ ಆ ಮರಕ್ಕೆ ಅದರ ಅಕ್ಕಪಕ್ಕ ಯಾವ ಮರಗಳಿದಾವೆ ಆ ಮರದ ಸಂಬಂಧಪಟ್ಟಿದ್ದೇ ನಾವು ಪಕ್ಕದಲ್ಲಿ ಒಂದು ಗೂಡು ಮಾಡಿರ್ತೀವಿ. ಅಂದರೆ ಅದಕ್ಕೆ ನಮ್ಮ ಉಪಸ್ಥಿತಿ ಗೊತ್ತಿರಬಾರ್ದು, ನಮ್ಮ ಉಪಸ್ಥಿತಿ ಗೊತ್ತಿರಬಾರ್ದು.
ಹಾ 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 ಹಾ
ನಾವು ಅದನ್ನು ನೋಡ್ತಾ ಇರ್ಬೇಕು. ಯಾಕೆಂದ್ರೆ ಅದರ ದಿನಚರಿಗೆ ನಾವು ತೊಂದರೆ ಕೊಡದೆ ನಾವು ಕಾರ್ಯ ನಮಗೆ ಒಂದು ಪಿಕ್ಚರ್ ಆಗದಿದ್ರು ಅಡ್ಡಿಲ್ಲ, ಅದರ ಸಂತತಿ ನಾವು ಹಾಳು ಮಾಡಿ ಇವತ್ತಿಗೂ ಮಾಡಿಲ್ಲ, ಮಾಡೋಕ್ಕೂ ನಾವು ಯಾರಿಗೂ ಕೊಡೋದಿಲ್ಲ.
ಹಾ
ನಾನು ಭಾಳ ಕಡೆ ಹೋಗಿ ಅದ್ರ ಬಗ್ಗೆ ಗಲಾಟೆ ಮಾಡಿ ಬಂದಿದ್ದು ಇದೆ.
ಹಾ ಹಾ
ಯಾಕೆಂದ್ರೆ ಈಗ ನಾವು ಒಂದು ಒಂದು ಈಗ ನನ್ನ ಈಗ ನಾವು ಒಬ್ರಿಗೆ ಯಾರಿಗೋ ಒಂದು ತಾಯಿ ಬಗ್ಗೆ ತೋರ್ಸಕ್ ಹೋಗಿ ಇಲ್ಲಿ ಒಂದು ಸಂತತಿ ಹಾಳು ಮಾಡ್ಬಿಟ್ರೆ ನಂದು ಆ
ಹಾ ಹೌದು ಹೌದು
ಮನಸ್ಸಾಕ್ಷಿನೂ ಒಪ್ಪೋದಿಲ್ಲ.
ಮನಸ್ಸಾಕ್ಷಿನೂ ಒಪ್ಪಲ್ಲ, ಅದು ನನ್ನ ಧರ್ಮನೂ ಅಲ್ಲ. ಹಂಗ
ಅಲ್ಲ, ಹೌದು. ಈಗ ಪರಿಸರ ಪರಿಸರದ ಭಾಗವಾಗಿರುವ ಪಕ್ಷಿಗಳು ಎಲ್ಲವೂ ನ- ವಿನಾಶದ ಅಂಚಿಗೆ ಅಂಚಿಗೆ ಬರ್ತಿರೋದು ಮನುಷ್ಯನ ಹಸ್ತಕ್ಷೇಪದಿಂದನೇ
ಹಸ್ತಕ್ಷೇಪದಿಂದ.
ನಿಜ.
ಹಸ್ತಕ್ಷೇಪದಿಂದನೇ. ಹಾ ಹಾ
ಅದಕ್ಕೆ ಅದಕ್ಕೆ ಏನಪ್ಪಾ ಅಂತ ಹೇಳಿದ್ರೆ, ನಾವು ಮುಂದಿನ ದಿನಗಳಲ್ಲಿ ನಂಗೆ ಇದ್ರದಿಂದ ಏನಪ್ಪಾ ಅಂದ್ರೆ ಜನರಲ್ಲಿ ಒಂದು ಜಾಗೃತಿ ಆಗ್ಬೇಕು.
ಹಾ ಹ್ಮ್.
ಯಾಕೆಂದ್ರೆ ಇವತ್ತು ನಾವು ಮುಂಚೆ ನಮ್ಮ ಸಾಗರದ ಅಕ್ಕಪಕ್ಕ ನೋಡಿದ್ರೆ ಹಸಿರು ಕಾಡೇ ಇತ್ತು, ಇವತ್ತು ನೋಡಿದ್ರೆ ಎಲ್ಲೂ ಕಾಣ್ತಾ ಇಲ್ಲ. ಮುಂದಿನ ದಿನಗಳಲ್ಲಾದರೂ ಇಂಥ ಪಕ್ಷಿಗಳೆಲ್ಲ ನಮ್ಗೆ ನೋಡಬೇಕು ಅಂತಿದ್ರೆ ಪರಿಸರದ ಜೊತೆಗೆ ನಾವು ಸ್ನೇಹ ಮಾಡಲೇಬೇಕಾಗತ್ತೆ ಪರಿಸ್ಥಿತಿ. ಹಾಗಾಗಿ ಜನರಲ್ಲಾದರೂ ಜಾಗೃತಿ ಬರಲಿ. ನಾವು ಆದಷ್ಟು ಯೂತ್ಸಿಗೆ ಅವೇರ್ನೆಸ್ ಕೊಡೋಕ್ಕೆ ಕಾಂಟ್ಯಾಕ್ಟ್ ಮಾಡಿದ್ವಿ, ಟಚ್ ಮಾಡಿದ್ವಿ.
ಅವೇರ್ನೆಸ್.
ಯಾಕೆ ಗೊತ್ತಾ, ಯೂತ್ಸಲ್ಲಿ ಇದು ಅವೇರ್ನೆಸ್ ಬರಬೇಕೀಗ. ಯಾಕೆಂದ್ರೆ ಈ ಪರಿಸರದ ಬಗ್ಗೆ ಕಾಳಜಿ ಜಾಸ್ತಿ ಇದ್ದಷ್ಟು ಮುಂದಿನ ದಿನಗಳಲ್ಲಿ ನಮ್ಗೆ ಆರೋಗ್ಯ ಅಂತ ನಾ ಹೇಳ್ತೀನಿ. ಆರೋಗ್ಯ ದೃಷ್ಟಿಯಲ್ಲಿ ಭಾರಿ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಈಗ ಮುಖ್ಯವಾಗಿ ಆ, ನೀವೊಬ್ಬರು ಉದ್ಯಮಿ ಆದರೂ ಕೂಡ ನೀವೊಬ್ಬರು ಫೋಟೋಗ್ರಾಫರು. ನಡೆದಿರುವಂಥ ಹಲವಾರು ಚಳುವಳಿಯಲ್ಲಿ ನಿಮ್ಮ ಕೈಲಾದಷ್ಟು ನೀವು ನೀವು ಪಾಲ್ಗೊಂಡಿದ್ದೀರಾ ಮತ್ತು ಧನ ಹಣ ಸಹಾಯನೂ ಮಾಡಿದ್ದೀರಾ. ಈಗ ಮುಖ್ಯವಾಗಿ ಮಲೆನಾಡು ಇವತ್ತು ಡಿಫಾರೆಸ್ಟೇಷನು ಮತ್ತು ಮೈನಿಂಗು ಇಂಥವ ಕಾರಣದಿಂದ, ರಸ್ತೆ ಅಗಲೀಕರಣ ಇದರಿಂದ ಮಲೆನಾಡು ಇವತ್ತು ಈ ಮಟ್ಟಕ್ಕೆ ಬಂದಿದೆ. ನಮಗೆ ಮಲೆನಾಡಲ್ಲಿ ಈ ರೂಮ್ನಲ್ಲಿ ಕನಿಷ್ಠ ಹದಿನೈದು ನಿಮಿಷ ಕೂರುವಂಥ ಸ್ಥಿತಿ ಈಗ ನಮಗಿಲ್ಲ. ಆ, ಇದಕ್ಕಾಗಿ ನೀವು ಏನು ಹೇಳಕ್ ಬಯಸ್ತೀರಾ ಯುವ ತಲೆಮಾರಿಗೆ, ರಾಜಕಾರಣಿಗಳಿಗೆ ಅಥವಾ ವ- ಎಲ್ಲ ಒಟ್ಟಾರೆಯಾಗಿ? ಹಾಂ ಹಾಂ
ಏನಂದ್ರೆ ನಾನು ಒಂದು ಹನ್ನೆರಡು ವರ್ಷ ಆಯ್ತು ಈಗ ಉಲ್ಲಾಸ್ ಅವ್ರ ಜೊತೆ ವೈಲ್ಡ್ ಲೈಫ್ ಫೋಟೋಗ್ರಫಿಗೆ ಹೋಗ್ತಾ.
ಹಾಂ ಹಾಂ ಹ್ಞೂ
ನಾವು ಬಹಳಷ್ಟು ಭಾಗದಲ್ಲಿ ಹೋಗಿದ್ದೀವಿ. ಬರೀ ನಮ್ಮ ಮಲೆನಾಡು ಭಾಗ ಅಂತಲ್ಲ, ನಾವು ನೋಡ್ತಾ ಇದ್ದಾಗ ಬಹಳಷ್ಟು ಕಡೆನೂ ಇದೇ ಪರಿಸ್ಥಿತಿ ಇದೆ. ಅವ್ರು ಹೇಳ್ತಾ ಇದ್ರು ಕೆಲವು ಕಡೆ ಹೋದಾಗ, ಇಲ್ಲಿ ಒಳ್ಳೆ ವಾತಾವರಣ ಇದೆ, ಚಳಿ ಇತ್ತಿತ್ತು ಮೊದಲೆಲ್ಲ, ಈಗ ಇದೆ ಅಂತೇಳಿ. ನಾನು ನೋಡಿದಾಗೆ ಆ ತುಂಬಾ ಕಡೆ ಭಾಗ ಆದ್ರೆ ಅದನ್ನ ಕೆಲವು ಕಡೆ ತುಂಬಾ ಅದ್ಭುತವಾಗಿ ಉಳಿಸ್ಕೊಳ್ಳುವಂತ ಪ್ರಯತ್ನಗಳು ನಡೀತಾ ಇದೆ. ಅದ್ರ ದುರಂತ ಅಂದ್ರೆ ನಮ್ಮ ಮಲೆನಾಡಲ್ಲಿ ಆಗ್ತಾ ಇಲ್ಲ.
ಹಾಂ ಹಾಂ ಹಾಂ
ಬಹಳ ನಾನು ನೋಡಿದ್ವಿ ಅಂದ್ರೆ ನಮ್ಮ ಮಲೆನಾಡಲ್ಲಿ ಯಾಕೆ ಇದು ಪರಿಸ್ಥಿತಿ ಬಂದಿದೆ ಅನ್ನೋದನ್ನ ನಾವು ಬಹಳ ಮುಖ್ಯವಾಗಿ ನಾವು ನೋಡ್ತಾ ಹೋದ್ರೆ, ಇಲ್ಲಿ ಗೊತ್ತಿದೆ ನಿಮ್ಗೆ, ಆ, ಯಾವ ರೀತಿ ಭೂಮಿ ಹಂಚಿಕೆ ಯಾವ ರೀತಿ ಆಯ್ತು, ಅಲ್ಲಿ ಬ- ನಂತರ ಅದರಿಂದ ಏನೇನು ಆ, ಪ್ರಯೋಜನಗಳ ಜೊತೆಗೆ ಅದ್ರ ಜೊತೆಗೆ ಏನೇನು ತೊಂದರೆಗಳಾದವು, ಎಲ್ಲರೂ ಭಾಗವಾಗಿ ಹಂಚ್ಕೊಂಡು ಹಂಚ್ಕೊಂಡು ಈಗ ತಂದೆಗೆ ಕೊಟ್ಟರು, ತಂದೆ ಆದ ತಕ್ಕ ಮಗ ಬಂದ, ಮಗ ಮತ್ತೆ ಅವ್ನು ನಾಲ್ಕು ಎಕರೆ ಮಾಡಕ್ ಹೋದ, ಅವ್ನು ಮೂರು ಎಕರೆ. ಈ ಬಗರು ಕುಂಗಳಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಬೆಳೆಗಳನ್ನು ಬೆಳೆಸುವಂಥದ್ದು, ಈ ಶುಂಠಿಗೋಸ್ಕರ ಕಾಡನ್ನು ಕಡಿದಂಥದ್ದು, ಈ ರೀತಿಯಾಗಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಿಂದ ಅರ್ಧ ನಾವು ಪರಿಸರ ಹಾಳಾಗಿದ್ದು ಕಣ್ಣಿಗೆ ಕಾಣ್ತಾ ಇದ್ವಿ. ಬಹಳ ನಂಗೆ ನೋವಾಗೋದಂದ್ರೆ ನಮ್ಮಲ್ಲಿ ಈ ಈ ಯುವಕರಿಗಿರ್ಬೋದು, ಎಲ್ಲರೂ, ನಾನು ಹೇಳ್ತೇನೆ ಎಲ್ಲ ಸಮುದಾಯದವರು, ಆ ಜಾತಿ ಈ ಜಾತಿ ಅನ್ನೋ ಎಲ್ಲ ಸಮುದಾಯದವರಿಗೆ ನಮ್ಗೆ ಧರ್ಮ ಜಾತಿ ಅನ್ನೋದು ಈ ಭಾವನಾತ್ಮಕ ಸಂಬಂಧಕ್ಕೆ ಆ, ಹೇಳ್ತಾರಲ್ಲ, ಎದ್ದೇಳ್ತಾರಲ್ಲ, ಹಾ ಎತ್ತಿಗೇರಿಸ್ಕೊಳ್ತಾರಲ್ಲ, ಅದ್ರದ್ದು ಒಂದು ಹತ್ತು ಭಾಗ ಏನಾದ್ರೂ ಪರಿಸರಕ್ಕೆ ಕೊಟ್ಟಿದ್ರೆ ನಮ್ಮ ಪರಿಸರದ ಪರಿಸರನ ಎಷ್ಟು ಅದ್ಭುತವಾಗಿ ಸೃಷ್ಟಿ ಮಾಡ್ಬೋದಿತ್ತು.
ತಲೆ ತಲೆ ನೆತ್ತಿಗೆ ಏರ್ಸ್ಕೊಂಡಿರ್ತಲ್ಲ. ಹಾಂ ಹೌದೌದು ಹೌದೌದು.
ಬಹಳ ನೋವಾಗೋದು ನಮ್ಗೆ. ಈಗ ನೀವು ನೋಡಿ, ಈಗ ಶರಾವತಿ ಸ್ಟೋರೇಜ್ ಬಗ್ಗೆ ಅದ್ರದ್ದು ದೊಡ್ಡ ಒಂದು ನಡೀತಾ ಇದೆ, ಆಂದೋಲನ ನಡೀತಾ ಇದೆ. ಎಲ್ಲಿ ಮಾತಾಡ್ತಾ ಇದ್ದಾರೆ ನಮ್ಮ ಯುವಕರುಗಳು?
ಹಾ, ನಿಜವಾಗ್ಲೂ. ಯಾಕಂದ್ರೆ ಪರಿಸರ ಮೊದಲು, ಪರಿಸರ ಆದ್ಮೇಲೆ ಧರ್ಮಗಳು ಹುಟ್ಟಿದ್ದು. ಆ ಧರ್ಮಗಳನ್ನ ನೆತ್ತಿಗೆ ಏರ್ಸ್ಕೊಳ್ಳಿಕ್ಕೆ ರ- ರಾಜಕಾರಣದ ಭಾಗವಾಗಿ ಏನೇನೋ ಮಾಡಿ ಮಾಡಿದ್ದಾರೆ. ಆದ್ರೆ ನೀವು ಹೇಳಿದಾಗೆ ಪರಿಸರ ಉಳಿಸ್ಕೊಳ್ಳಿ ಕನಿಷ್ಠ ಹತ್ತು ಪರ್ಸೆಂಟ್ ಆದ್ರೂ ಕೂಡ ಆ, ಇವ ನಮ್ಮ ನಮ್ಮವರು ಪ್ರಯತ್ನ ಮಾಡಬೇಕು ಅನ್ನೋದು ಬಹಳ ನಿಮ್ಮ ಪ್ರಧಾನವಾದಂಥ ಒಂದು ವಿನಂತಿ.
ಹೌದು ಹೌದು, ಬೇಕು ಅದು.
ಹಾಂ ಸರ್, ನೀವು ಮತ್ತೆ ಏನು ಹೇಳಕ್ಕೆ ಬಯಸ್ತೀರಾ?
ಇದು ಇದ್ರ ಪೂರ್ವಕವಾಗಿ ನಾವು ಒಬ್ರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ಅವರು ಹೊಸಪೇಟೆಯವರು. ಆ ಹೊಸಪೇಟೆ ಒಳಗೆ ಅವ್ರ ಏರಿಯಾಕ್ಕೆ ಹೋಗೋಕ್ಕೆ ಸಾಧಾರಣ ನಾವೊಂದು ಮೂರು ಕಿಲೋಮೀಟ್ರ್ ಹೋಗಬೇಕು. ಅವ್ರು ಈ ಅವ್ರ ಅವ್ರದ್ದು ಆ ಪರಿಸರ ಆದಮೇಲೆ ಮತ್ತೆ ನೀವು ಹ- ಹ- ಹತ್ತು ಕಿಲೋಮೀಟ್ರ್ ಹೋದರೂ ಕಾಡಿಲ್ಲ. ಅವ್ರ ಏರಿಯಾದಲ್ಲಿ ಅವ್ರೊಂದು ಕಾಡು ಮಾಡಿದ್ದಾರೆ, ಪಂಪಯ್ಯ ಸ್ವಾಮಿ ಅಂತ ಬರ್ತಾರೆ.
ಹಾಂ ಹಾಂ
ಅವರಿಗೆ ಅದ್ಭುತವಾಗಿ ಅಂದರೆ ದುಡ್ಡಿರ್ಬೇಕಂತಲೇ ಇಲ್ಲ, ಆಸಕ್ತಿ, ಮನುಷ್ಯಂಗೆ
ಮನಸ್ಸು ಮನಸ್ಸು
ಮನಸ್ಸಿರಬೇಕು.
ಆಸಕ್ತಿ ಬೇಕು ಮತ್ತು ಸಹಕಾರ ಬೇಕು.
ಹಾಂ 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 ಹಾಂ.
ಎಲ್ಲ ರಾಜಕೀಯದವ್ರದ್ದು ಎಲ್ಲರದ್ದು ಸಹಕಾರ ಇದ್ದರೆ ಅದ್ಭುತವಾಗಿ ಆಗುತ್ತೆ. ನೋಡಬೇಕು, ಅದ್ರ ಬಗ್ಗೆ ಆ, ಅರಿವು ಮೂಡಿಸ್ಕೋಬೇಕು ಅಂತ ನನ್ನ ವಿನಂತಿ.
ಸರ್, ಈಗ ನನಗೊಂದು ಕುತೂಹಲ. ಈಗ ಮಲೆನಾಡಲ್ಲಿ ನೀವು ಒಂದಿಷ್ಟು ಫೋಟೋಗ್ರಫಿ ಮಾಡ್ಬೋದು. ನಾನು ನೋಡ್ದಂಗೆಲ್ಲ ನೀವು ನೀವಿಬ್ಬರು ಗೆಳೆಯರು ಹೋಗಿ ಫೇಸ್ಬುಕ್ಕಲ್ಲೆಲ್ಲ ಫೋಟೋ ಹಾಕ್ತಿದ್ದಾಗ ನಮ್ಗೆ ಹೊಟ್ಟೆ ಉರಿತಿತ್ತು. ಯಾಕಂದ್ರೆ ನೀವು ಅಲ್ಲೆಲ್ಲೋ ಉತ್ತರ ಪ್ರದೇಶ ಅಂತೆಲ್ಲ, ರಾಜಸ್ಥಾನ ಅಂತೆ, ಅಲ್ಲೆಲ್ಲೋ ಹಾಗೆ ಅಂತ ಹೇಳಿ. ಸೊ ಆ ಪಯಣದ ಬಗ್ಗೆ ಒಂದು ಸ್ವಲ್ಪ ಹೇಳಕ್ ಸಾಧ್ಯ ಆಗುತ್ತಾ ಸರ್?
ಆ, ನಾವು ಆ, ಕಳೆದ ಇಪ್ಪತ್ತೈದು ವರ್ಷದಲ್ಲಿ ಭಾಳಷ್ಟು ಭಾರತಾದ್ಯಂತ ಕಾಡುಗಳನ್ನು, ಅಂದರೆ ನ್ಯಾಷನಲ್ ಫಾರೆಸ್ಟ್ಗಳು ತಿರುಗಿದ್ದೀವಿ, ಬರ್ಡ್ ಸೆಂಚುರಿನೂ ತಿರುಗಿದ್ದೀವಿ. ಆ, ಯಾಕೆ ಅಂತ ಹೇಳಿದ್ರೆ ಆ ಪ್ರದೇಶದ ಪಕ್ಷಿಗಳು ಅವೆಲ್ಲ ಒಂದು ವೀಕ್ಷಣೆಗೆ ಒಂದು ಅವಕಾಶ ಸಿಕ್ಕಾಗ ಹೋಗ್ತಾ ಇರ್ತಿದ್ವಿ ನಾವು. ಆ, ಈ ರೈನಾಸರ್ಸ್ ಎಲ್ಲ ಸಿಗಬೇಕು, ಗೆಂಡಾಮೃಗ ಎಲ್ಲ ಸಿಗಬೇಕು ಅಂತ ಹೇಳಿದ್ರೆ ಅದು ಆಸಾಮಿಗೆ ಹೋಗ್ಬೇಕು.
ಹ್ಮ್ ಹ್ಮ್ ಅಸ್ಸಾಮಿಗೆ ಹೋಗ್ಬೇಕು.
ಆಸಾಮ್ ಆ ಪ್ರದೇಶದಲ್ಲೇ ಹೋಗಿದ್ವಿ.
ಹ್ಮ್ ಹ್ಮ್
ಅಲ್ಲೊಂದು ಹತ್ತು ದಿವಸ ಇದ್ದೆ. ಸಿಂಹದ್ದು ಒಂದು ತೆಗಿಬೇಕು ಅಂತ ಗಿರ್ರಿ ಹೋಗಿದ್ದೆ, ಒಂದು ಹತ್ತು ದಿವಸ ಅಲ್ಲಿದ್ವಿ.
ಎಲ್ಲಿ ಎಲ್ಲಿಗೆ ಹೋಗಿದ್ರಿ?
ಗಿರ್ ಗಿರ್ ಗುಜರಾತಿನ ಗಿರ್ ಫಾರೆಸ್ಟ್ ಅಂತ, ಸಾಸನ್
ಗುಜರಾತ್.
ಹಾ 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 ಹ್ಮ್
ಗಿರ್ ಅಂತೇಳಿ, ಗಿರ್ ಫಾರೆಸ್ಟ್ ಅಂತ ಹೇಳಿ ಅಲ್ಲೊಂದು ಹತ್ತು ದಿವಸ ಇದ್ದಿದ್ವಿ. ಅಲ್ಲಿನ ಮತ್ತೆ ಅಲ್ಲಿನ ಆ- ಆ ಪರಿಸರ, ಅಲ್ಲಿನ ಎಲ್ಲ ವಾತಾವರಣಗಳನ್ನ ಆ ಥರ ಯಾವ ಥರ ಇದೆ ಆ ಪ್ರಾಣಿಗಳನ್ನು, ಯಾಕಂದ್ರೆ ಆ ಪರಿಸ್ಥಿತಿ ಹೆಂಗಂದ್ರೆ ಆ ಸಿಂಹಗಳು ನಮ್ಮ ಏಷ್ಯಾಟಿಕ್ ಅಂದ್ರೆ ಏಷ್ಯಾದೊಳಗೆ ಸಿಂಹ ಅಲ್ಲಿ ಬಿಟ್ಟರೆ ಮತ್ತೆ ಬೇರೆ ಇಲ್ಲ ಅಲ್ಲಿ.
ಹ್ಮ್ ಹ್ಮ್ ಹಾ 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 ಹಾ
ಹಾಗೆ ಕೊನೆಗೆ ಬಾಂದ ಬಾಂದ ಬಾಂಧವ್ಗಢ ಅದು ಕ- ಕಾನ ಅಂತೇಳಿ ಮಧ್ಯಪ್ರದೇಶದ್ದು ಹುಲಿಗಳ ಒಳ್ಳೊಳ್ಳೆ ಪಿಕ್ಚರ್ ಮಾಡಿದ್ದೀನಿ ನಾನು.
ಹಾ ಹಾ
ಅದು ಈ ಇದರೊಳಗೆ ಏನಾಗಿದೆ ಅಂತ ಹೇಳಿದ್ರೆ ನಾನು ಅಮ್ಮ ತಾಯಿ ಮತ್ತೆ ಮಗುವಿನ ಆ, ಸಂಬಂಧದ ಬಗ್ಗೆ ಮಾತ್ರ ಫೋಟೋ ಮಾಡಿದ್ದೀನಿ.
ಹಾ
ಆದರೆ ಜನರಿಗೆ ಕೆಲವ್ರಿಗೆ ಏನಿದೆ ಅಂದ್ರೆ ಹುಲಿ ಫೋಟೋ ನೋಡ್ಬೇಕಂತ ಆಸೆ ಇರುತ್ತೆ, ಆನೆ ಫೋಟೋ.
ಹೌದೌದು.
ಅದಕ್ಕೆ ನಾವೇನ್ ಮಾಡಿದೀವಿ ಅಂದ್ರೆ ಒಂದು ಸ್ಲೈಡ್ ಶೋ ಇಟ್ಟಿದ್ದೀವಿ ಅಲ್ಲಿ.
ಹಾ ಹಾ ಹಾ
ಆ ಸ್ಲೈಡ್ ಶೋ ಅಲ್ಲಿ ಆ ಪ್ರಾಣಿಗಳು ಪಕ್ಷಿಗಳು ರನ್ನಿಂಗ್ ಆಗ್ತಾ ಇರತ್ತೆ.
ರನ್ನಿಂಗ್ ಆಗ್ತಾ ಇರತ್ತೆ,
ನಾವು ತೆಗ್ದಿರೋ ಇತರೆ ಫೋಟೋಗಳು ನಾವು ಒಂದು ಸಾವಿರ ಫೋಟೋ ಆದ್ರೂ ಮೂವ್ಮೆಂಟ್ ಆಗ್ತಾ ಸ್ಲೈಡ್ ಆಗುತ್ತೆ
ಹಾ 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 ಸ್ಲೈಡ್ ಆಗ್ತಾ ಇರುತ್ತೆ. ಹಾ ಹಾ ಹಾ
ಹೋಗ್ತಾ ಇರತ್ತೆ,
ಕರಡಿಗಳು ಅದು.
ಹಾ
ಈಗ ಕೆಲವುದು ಈಗ ಆ, ಚಿರತೆ ಮರದ ಮೇಲೆ ಮಲಗಿದ್ದು ಒಂದು ಒಳ್ಳೆ ಅದ್ಭುತ ಪಿಕ್ಚರ್ ಇದೆ ನನ್ನ ಹತ್ರ.
ಹಾ
ನಾನು ಈಗ ನನ್ನ ಈ ಕಾನ್ಸೆಪ್ಟಿಗೆ ಅದು ಬರೋದಿಲ್ಲ, ನನ್ನ ತಾಯಿ ಮರಿಗೆ ಬರಲ್ಲ.
ಬರೋದಿಲ್ಲ. ಹಾ
ಬಟ್ ಆದ್ರೆ ಏನಪ್ಪಾ ಅಂದ್ರೆ ಜನಕ್ಕೆ ನಾನು ತೋರಿಸ್ಬೇಕು ಹೆಂಗೆ ಅಂದ್ರೆ ಅದಕ್ಕೆ ಒಂದು ಸ್ಲೈಡ್ ಶೋ ಮಾಡಿ ಅದನ್ನೊಂದು ಸ್ಲೈಡ್ ಶೋ ಮುಖಾಂತರ ಜನಕ್ಕೆ ತೋರಿಸ್ಬೇಕಂತ ಇದ್ದೀವಿ ನಾವು.
ಹಾ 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 ಹಾ
ಮತ್ತೆ ಈ ಸೌತ್ ಇಂಡಿಯಾ ಹೋದ್ರೆ ಸಲೀಮ್ ಅಲಿ ಬರ್ಡ್ ಸೆಂಚುರಿ, ತೊಡೋಬಕ್ಕೆ, ಕೊನೆಗೆ ಮುನಾರಿ ಹೋಗಿದ್ವಿ.
ಹ್ಮ್
ಮುನಾರಲ್ಲಿ ಏನು ವಿಶೇಷ ಅಂದ್ರೆ ಮುನಾರಲ್ಲಿ ನೀಲಗಿರಿ ತಾರ್ ಅನ್ನೋದು ಒಂದು ಕರಡಿ ಜಾತಿ ಇದು ಪ್ರಾಣಿ, ಅದು ಲಡಾಖ್ ಬಿಟ್ರೆ ಅಲ್ಲಿ ಮಾತ್ರ ಇರೋದು ಅದು.
ಹೌದೌದು ಹೌದು ಹೌದು ಹೌದೌದು. ಹ್ಮ್ ಹೌದೌದು.
ಅದು ಹೆಂಗಾಗಿದೆ ಅಂದ್ರೆ ಈಗ ವಿನಾಶದ ಅಂಚಿಗೆ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್
ಎಲ್ಲದೂ ವಿನಾಶದ ಅಂಚಿಗೆ. ನಮ್ಮ ನಮ್ಮ ಹಂಪೆ ಹತ್ರ ಎಲ್ಲೋ ಥ್ರೋಟೆಡ್ ಬುಲ್ಬುಲ್ ಅಂತ ಇದೆ, ಅದು ವಿನಾಶದ ಅಂಚಿಗೆ ಬಂದ್ಬಿಟ್ಟಿದೆ.
ಹ್ಮ್ ಹಾಂ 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 ಹಾಂ
ನಾನು ಅದ್ರ ಬಗ್ಗೆ ಏನಾಗಿದೆ ಅಂದರೆ, ನನಗೆ ಅದ್ರದ್ದು ನೆಸ್ಟಿಂಗಿಗೆ ಭಾಳ ಕಷ್ಟಪಟ್ಟೆ. ನಾನು ಹುಡುಕಿದ ನೆಸ್ಟಿಂಗ್ ಗೂಡಿಗೆ ಹುಡುಕಿದೆ.
ಗೂಡಿ
ಹಾಂ
ಆದರೆ ಅದು ಏನಾಗ್ಬಿಟ್ಟಿತ್ತು ಅಂದರೆ, ಹಂಪೆಯ ದೇವಸ್ಥಾನದ ಒಳಗಡೆ ಹೋಗಿ ಗೂಡು ಮಾಡಿಬಿಟ್ಟೈತಿ. ಬಟ್ ಅದು ಪುರಾತನ ದೇವಸ್ಥಾನ ಆಗಿರೋದ್ರಿಂದ ಆ ದೇವಸ್ಥಾನಕ್ಕೆ ಬಾಗಿಲಾಗ್ಬಿಟ್ಟಿತ್ತು.
ಹಾಂ
ಹಾಗಾಗಿ ನಾನು ಆ ಆ ತಾಯಿ ತನ್ನ ಗೂಡು ಕಟ್ಟಕ್ಕೆ ಆ ಇದು ಮೆಟೀರಿಯಲ್ಸ್ ಎಲ್ಲ ಒಯ್ಯೋದು, ಅಂದರೆ ಗೂಡಿಗೆ ಏನೇನು ಬೇಕು ಇದೆಲ್ಲ ಒಯ್ಯೋದು, ಆ ಫೋಟೋ ಮಾಡಿ ಆ ತಾಯಿ ಆ ಅಮ್ಮನ ಆಸೆ ಇದ್ರಲ್ಲಿ ಅದೊಂದು ಫೋಟೋ ಹಾಕಿದ್ದೀನಿ.
ಹಾಂ ಹಾಂ ಹಾಂ
ಯಾಕಂದರೆ ಆ ಹಕ್ಕಿ ಇದೆಯಲ್ಲ ಎಂಡೇಂಜರ್ ಸ್ಪೀಷೀಸ್ ಅಂದರೆ ರೆಡ್ ಡೇಟಾ ಬುಕ್ಕಲ್ಲಿ ಅದು ರೆಕಾರ್ಡ್ ಆಗಿದೆ ಅಂಥದ್ದು ಅಂಥದ್ದು ಈಗ ನಾವು ಏನಂದರೆ ಮುಂದಿನ ದಿನಗಳಲ್ಲಿ ನಾವು ಇದೇ ರೀತಿ ಪರಿಸರದ ಬಗ್ಗೆ ನಿಷ್ಕಾಳಜಿ ತೋರಿಸ್ಬಿಟ್ರೆ ಸಾಧಾರಣ ಈಗ ನಾನು ಹಾಕಿರೋದ್ರಲ್ಲಿ ಐವತ್ತು ಭಾಗ ಆದರೂ ರೆಡ್ ಡೇಟಾಕ್ಕೆ ಹೋಗ್ಬಿಡ್ತಾವೆ.
ಹೌದಾ? ಹಾಂ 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 ರೆಕಾರ್ಡ್ ಆಗಿದೆ. ಹಾಂ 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 ಹಾಂ
ಹಾಗಾಗಿ ಜನಕ್ಕೆ ಒಂದು ಪರಿಸರದ ಬಗ್ಗೆ ಜ್ಞಾನ ಬರಲಿ, ಜನಕ್ಕೆ ಅದ್ರ ಬಗ್ಗೆ ಅರಿವು ಬರಲಿ. ಅಂದರೆ ಈ ಈ ಹಿಂಗಿದೆಯಾ ಈ ಹಕ್ಕಿಗಳು, ನಾವು ಇದನ್ನು ಇದ್ರ ಬಗ್ಗೆ ಕಾಳಜಿ ವಹಿಸಬೇಕು ಅಂತ ನಾ ಮಾಡಿದ್ರಲ್ಲಿ ಒಂದು ಐದು ಪರ್ಸೆಂಟ್ ಜನರಿಗಾದರೂ ಬಂದರು ನಾವು ಈ ಕಾರ್ಯಕ್ರಮ ಮಾಡಿದ್ರ ಬಗ್ಗೆ ನಾವು ಭಾಳ ಭಾಳ ಸಾರ್ಥಕ ಮನೋಭಾವ ಅಂತ ಖುಷಿ ಪಡ್ತೀವಿ ನಾವು.
ಸಾರ್ಥಕ.
ಜನ ಬರ್ಬೇಕು.
ಸರ್, ನೀವೇನು ಹೇಳ್ತೀರಿ ಸರ್ ಈಗ?
ಜನ ಬರಬೇಕು ಅಂತ.
ಈಗ ನಾವು ಮಾಡ್ತಾ ಇರೋ ಉದ್ದೇಶ ಒಂದು ಏನಂದ್ರೆ, ಒಂದು ಪರಿಸರದ ಒಂದು ಭಾಗ ಆದ್ರೆ, ಈ ಪರಿಸರ ಉಳಿಸ್ಲಿಕ್ಕೆ ಈಗಿನ ಯಾರು ಬೇಕು?
ಹಾಂ ಹಾಂ ಹಾಂ
ಪ್ರಾಥಮಿಕ ಹಂತದಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು, ಮಿಡ್ಲ್ ಸ್ಕೂಲಿಗೆ ಹೋಗ್ತಕ್ಕಂಥ ಮಕ್ಕಳುಗಳು, ಆಮೇಲೆ ಹೈಸ್ಕೂಲಿಗೆ ಹೋಗೋ ಮಕ್ಕಳು ಇದಾರಲ್ಲ, ಅವ್ರಿಗೆ ಬಹಳ ಇದ್ರ ಬಗ್ಗೆ ಆಸಕ್ತಿ ಬರಬೇಕು.
ಹಾಂ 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 ಹೌದೌದು.
ಯಾಕಂದ್ರೆ ಈಗ ಆಯ್ತು, ನಮ್ಮ ಒಂದು ಹಂತ ಮುಗೀತು, ಇನ್ನು ಮುಂದೆ ಬೆಳೆಸ್ಬೇಕಾಗಿರ್ತಕ್ಕಂಥವ್ರು ಅವರು.
ಹ್ಞೂ ಹೊಸ ತಲೆಮಾರು. ಹಾಂ ಹಾಂ
ಅವರು ಇದನ್ನ ಆದಷ್ಟು ಬರಬೇಕು.
ಹ್ಞೂ
ಈಗ ಪರೀಕ್ಷೆ ಇದೆ, ಎಲ್ಲ ಇದೆ ಸರಿ, ಆದ್ರೂ ಇದ್ರಲ್ಲಿ ನೀವು ಬಂದ್ರೆ ಇದ್ರಲ್ಲಿ ಸಿಗೋ ಜ್ಞ- ಖುಷಿ ಜ್ಞಾನನೇ ಆ ಪರೀಕ್ಷೆಗೂ ಒಂದು ಭಾಗ ಆಗತ್ತೆ. ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು.
ಹೌದೌದು. ಹಾಂ ಹಾಂ
ಅದರಿಂದ ಅವ್ರು ತುಂಬಾ ಮನ್ಸಿಗೆ ಅವ್ರು ಹೆಲ್ತಿಯಾಗಿ ಹೋಗ್ತಾರೆ.
ಹಾಂ
ನಮ್ಮ ಒಂದು ತಿ- ನೀವು ಬಂದಿದ್ ಒಂದು ಒಳಗಡೆ ಹೋದ್ರೆ, ಒಂದು ಗಂಟೆ ನಮ್ಮ ಜೊತೆಗೆ ನೀವು ಕಳೆದೋದ್ರೆ ನಿಮ್ಮ ಆ ಆ ಮನಸ್ಸಿಗೆ ಉಲ್ಲಾಸ ಆಗದೆ ಬೇರೆ.
ಹಾಂ ಹಾಂ
ಹಾಗಾಗಿ ನಾನು ಪೋಷಕರಲ್ಲಿ ವಿನಂತಿ ಮಾಡ್ಕೊಳ್ಳೋದಂದ್ರೆ, ಆ ಮಕ್ಳಿಗೆ ನೀವು ಕರ್ಕೊಂಡು ಬರ್ಬೇಕು.
ಹಾಂ
ಆ ಸಣ್ಣ ಮಕ್ಳಿರ್ಲಿ, ಅವ್ರಿಗೆ ಬಂದು ತೋರಿಸ್ಬೇಕು ನೀವು ಅವ್ರು ಯಾವ ರೀತಿ ಅಂದ್ರೆ. ಇದ್ರ ಹಿಂದೆ ನಾನು ಒಂದು ವಿಶೇಷ ಹೇಳ್ತೀನಿ, ಈ ಹಕ್ಕಿಗಳನ್ನ ನೀವು ಫೋಟೋಗ್ರಫಿ ಮಾಡೋದು ಬಹಳ ಕಷ್ಟ. ಯಾಕಂದ್ರೆ ಅದ್ರದ್ದು ಕಷ್ಟಗಳನ್ನ ನಾನು ಕಣ್ಣಾರೆ ನೋಡಿರೋ. ನಾನು ಒಂದು ಹಕ್ಕಿ ನೀವು ಫೋಟೋ ತೆಗಿಬೇಕಂದ್ರೆ ಒಂದು ದಿನ ಕೂತ್ಕೊಂಡು, ಇಡೀ ದಿನ ಕೂತ್ಕೊಂಡ್ರು ನಮ್ಗೆ ಒಂದು ಫೋಟೋ ತೆಗಿಲಿಕ್ಕೂ ಆಗದೆ ಇರೋ ದಿನ ಇದೆ. ಒಂದು ವಾರಗಟ್ಲೆ ನಾವು ಕಾದಿ ಹೋಗಿ ತೆಗ್ದಿರೋದು, ಆ ಥರದ್ದೆಲ್ಲ ಇದೆ, ವಿಶೇಷ ಇದೆ. ಆ ರೀತಿ ಇರೋದ್ರಿಂದ ನೀವು ಆದಷ್ಟು ಪೋಷಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದು, ಎಲ್ಲರೂ ಕೂಡ ನೀವು ಬನ್ನಿ, ಆ ಒಳ್ಳೆ ಒಂದು ಆ, ನೀವು ಫೋಟೋಸ್ ಫೋಟೋಗ್ರಫಿ ನೋಡ್ಬೋದು. ಈಗ ಏನಾಗಿದೆ ಅಂದ್ರೆ ಫೇಸ್ಬುಕ್ ಇರ್ಬೋದು, ಆಮೇಲೆ ಯೂಟ್ಯೂಬ್ಗಳು ಎಲ್ಲದರಲ್ಲೂ ನೋಡೋದು ಇ- ಅದು ಬೇರೆ, ಆ ಇದು ಬೇರೆ.
ಅನಿಮೇಷನ್ ಬೇರೆ. ಹ್ಞೂ
ನೀವು ನಾವು ಲೈವ್ ಆಗಿ ನಾವು ಕೂತು ತೆಗೆದು ನೀವು ನಮ್ಮ ಜೊತೆಗೆ ನೀವು ಇರ್ತೀರಿ, ನಾವು ತೆಗ್ದವ್ರ ಜೊತೆಗೆ ನೀವು ಅನುಭವಗಳನ್ನ ನಮ್ಮ ಜೊತೆ ಕೇಳ್ಬೋದು.
ಹೌದು ಹೌದೌದು ಹೌದೌದು ಹ್ಞೂ ಹೌದೌದೌದು ಹೌದು ಹೌದು
ಬೇಕಾದ್ರೆ ಅಲ್ಲಿ ಬಂದಾಗ ನೀವು ಕೇಳಿದ್ರೆ ಅದಕ್ಕೂ ಅವರು ಉಲ್ಲಾಸ್ ಅವ್ರು ಕೊಡ್ತಾರೆ ಉತ್ತರ. ನಾನು ಒಂದು ಹನ್ನೆರಡು ವರ್ಷ ಜೊತೆಗೆ ಇರೋದ್ರಿಂದ ನಾನು ಒಂದು ಅರ್ಧ ಅವ್ರ ಭಾಗದಲ್ಲಿ ಇದ್ದೀನಿ.
ಹ್ಞೂ ಹೌದೌದು ಹೌದು.
ಹಾಗಾಗಿ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ಕೂಡ ಸಹಕಾರ ಕೊಡಬೇಕು, ಎಲ್ಲರೂ ಬರಬೇಕು, ಎಲ್ರಿಗೂ ಇದು ಒಂದು ಒಳ್ಳೆಯ ಒಂದು ಅವಕಾಶ ಅಂತ ನಾನು ಹೇಳ್ತೀನಿ.
ಆಮೇಲೆ ಮತ್ತೇನಾದ್ರು ಮುಂದಿನ ಈ ಈ ಒಂದು ಪ್ರದರ್ಶನದ ಮೂಲಕ?
ಹಾ, ನನಗೆ ಅದೊಂದು ದೊಡ್ಡ ಒಂದು ಇದೆ, ನಮ್ದು ಉಲ್ಲಾಸ್ ಅವ್ರದ್ದು ಬಹಳ ದಿನದ ಒಂದು ಆಸೆ ಇದೆ.
ಹಾಂ ಹಾಂ
ಏನಪ್ಪಾ ಅಂದ್ರೆ ಬರೀ ಒಂದು ಇಲ್ಲೇ ಒಂದು ಸೀಮಿತ ಆಗ್ಬಾರ್ದು ಇದು. ತೆಗ್ದಿರ್ ನಾನು ಅದೇ ಉಲ್ಲಾಸಂಗೆ ಯಾವಾಗಲೂ ಹೇಳೋದು, ಯಾಕಂತ ನಮ್ಮ ಹತ್ರ ಬೇಕಾದಷ್ಟು ಮೆಟೀರಿಯಲ್ ಇದೆ, ಯಾಕೆ ನಾವು ಇದನ್ನ ಎಲ್ಲ ಶಾಲೆಗಳಿಗೆ ಹೋಗಿ ಆ ಅದನ್ನ ನಾವು ಒಂದು ಸ್ಲೈಡ್ ಶೋಗಳನ್ನಾಗಿ ಮಾಡಿ ಅದ್ರ ಬಗ್ಗೆ ನಾವು ವಿವರಿಸ್ತಾ ಹೋದ್ರೆ ಅವರಿಗೆ ಆ ಒಂದು ವರ್ಕ್ಶಾಪು ಇಂಟ್ರೆಸ್ಟ್ ಇರೋ, ನಾನು ಹೇಳೋದು ಈಗ ಒಂದು ಶಾಲೆಯಲ್ಲಿ ಒಂದು ಐನೂರು ಜನ ಮಕ್ಕಳಿದ್ದಾರೆ ಅಂದ್ರೆ ಅಟ್ಲೀಸ್ಟ್ ಅದರಲ್ಲಿ ಇಂಟ್ರೆಸ್ಟ್ ಇರೋರು ಒಂದು ನೂರು ಜನ ಇರ್ತಾರೆ.
ಮಾಡಿ ಸಣ್ಣ ಸ- ಸಣ್ಣದೊಂದು ವರ್ಕ್ಶಾಪ್ ಮಾಡಿದಂಗೆ. ಹಾಂ, ಹೌದೌದು.
ಅವ್ರನ್ನ ನಾವು ಸೆಲೆಕ್ಟ್ ಆಗಿ ಮಾಡಿ ಕರ್ಕೊಳ್ಳೋದು.
ಹೌದು, ಒಳ್ಳೆ ಪ್ರ- ಒಳ್ಳೆ ಯೋಚನೆ.
ಐನೂರು ಜನರಿಗೆ ಹೇಳಿ ಪ್ರಯೋಜನ ಇಲ್ಲ ಇದು. ಯಾಕಂದ್ರೆ ಒಂದು ನೂರು ಜನರಿಗೆ ಅದರಲ್ಲಿ ಇರ್ತಕ್ಕಂಥ ಕರ್ದು ನಾವು ಅವ್ರನ್ನ ಕೇಳಿ ಅವ್ರನ್ನ ಒಂದು ಒಳ್ಳೆ ಜಾಗದಲ್ಲಿ ಅವ್ರನ್ನ ಕೂರಿಸ್ಬಿಟ್ಟು ಈ ಸ್ಲೈಡ್ ಶೋಗಳನ್ನು ಮಾಡಿ ಅವ್ರಿಗೆ ಅದ್ರ ಬಗ್ಗೆ ಆಸಕ್ತಿಯನ್ನು ತೋರಿಸಿದ್ರೆ, ಮತ್ತು ನಮ್ಮ ಹತ್ರ ವಿಡಿಯೋ ಕ್ಲಿಪ್ಪಿಂಗು ಇದೆ, ಯಾವ್ದು ಕೆಲವೊಂದು ಪಕ್ಷಿಗಳು ಇರ್ಬೋದು, ಪ್ರಾಣಿಗಳದೆಲ್ಲ ವಿಡಿಯೋ ಕ್ಲಿಪ್ಪಿಂಗ್ ಇದೆ. ಅದನ್ನೆಲ್ಲ ತೋರಿಸಿದಾಗ ಅದ್ರ ಬಗ್ಗೆ ನಾವು ಹೇಳ್ತಾ ಹೋದ್ರೆ ನೋಡಿ, ಅದಕ್ಕೆ ಒಂದೊಂದು ಹಕ್ಕಿದು ಒಂದೊಂದು ಸ್ಟೋರಿ ಇದೆ. ನೀವು ಬಹಳ ದೂರ ಅದನ್ನ ನಾನು ಹೇಳ್ತಾ ಹೋದ್ರೆ ಗಂಟುಗಟ್ಟಲೆ ಆಗುತ್ತೆ. ಯಾಕಂದ್ರೆ ಒಂದು ಹಕ್ಕಿನ ತನ್ನ ಮರಿ ಮರಿನ ಅದು ಮೊಟ್ಟೆ ಇಟ್ಟು ಮರಿನ ಹಾಕೋ ತನಕ ಅದನ್ನ ಯಾವ ರೀತಿ ಜೀವನ ನಡೆಸತ್ತೆ ಅಂದ್ರೆ ನೀವು ಬಹಳ ವಿಶೇಷ ಇರ್ತಕ್ಕಂಥದ್ದೆಲ್ಲ ಇದೆ. ಅದನ್ನೆಲ್ಲ ನಾವು ಅವ್ರಿಗೆ ಹೇಳಲಿಕ್ಕೆ ಅವಕಾಶ ಸಿಗುತ್ತೆ.
ಅವಕಾಶ ಇರುತ್ತೆ.
ಆದಷ್ಟು ನಾವು ಮುಂದಿನ ದಿನಗಳಲ್ಲಿ ಅದನ್ನ ಮಾಡ್ಬೇಕು ಅಂತ ಈಗೆಲ್ಲ ಒಂದು ಪ್ರಯತ್ನ ಮಾಡಿದೀವಿ, ಮಾಡ್ತೀವಿ. ಮತ್ತೆ
ಈ ನಿಮ್ಮ ಚಿತ್ರ ಪ- ಪ್ರದರ್ಶನಕ್ಕೆ ಯಾವ್ಯಾವ ಸಂಘಟನೆಗಳು ಸಾಥ್ ಕೊಟ್ಟಿದ್ದಾವೆ, ಯಾವ ಸಂಘಟನೆ ಅಡಿಯಲ್ಲಿ ಮಾಡ್ತಾ ಮಾಡ್ತಿದ್ದೀರಿ ನೀವು?
ಈಗ ನನ್ನ ನಾನು ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನನಗೆ ಪವಿತ್ರ ಗ್ರೂಪ್ಸ್, ಪವಿತ್ರ ಗ್ರೂಪ್ಸ್ ಅಂದರೆ ನಾಗರಾಜ್ ಅವರು ನನಗೆ ಪವಿತ್ರ ಗ್ರೂಪ್ಸಿನ ಅಧ್ಯಕ್ಷರು, ನಾನು ಒಬ್ಬ ಪವಿತ್ರ ಗ್ರೂಪ್ಸಿನ ಮೆಂಬರೇ.
ಹಾಂ ಹಾಂ
ನನಗೆ ನಾಗರಾಜ್ ಅವರು ಮುಂಚಿಂದ ಪರಿಚಯ ಹೆಂಗೆ ಅಂತ ಹೇಳಿದ್ರೆ, ನಾನು ಫಸ್ಟು ಶಾನ್ಭಾಗ್ ವಿಡಿಯೋ ಅಂತ ಮಾಡಿದ್ದೆ ಫಸ್ಟು.
ಹಾಂ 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 ಹಾಂ
ಕೊನೆ ನಾಗರಾಜ್ ಅವರು ಫೋಟೋಗ್ರಾಫರೇ, ಫಸ್ಟಿಂದ ಫೋಟೋಗ್ರಾಫರ್, ಆಮೇಲೆ ಹೋಟ್ಲ್ ಉದ್ಯಮಕ್ಕೆ ಬಂದವರು.
ಹಾಂ ಹಾಂ
ಅವ್ರು ಅವರು ಬೆನಕ ಸ್ಟುಡಿಯೋ ಅಂತ ಅವ್ರದ್ದು ಬೆನಕ ಸ್ಟುಡಿಯೋ ಇತ್ತು. ಆ ಬೆನಕ ಸ್ಟುಡಿಯೋನ ನಾನು ಎರಡು ಎರಡು ಸಾವಿರ ಇಸ್ವಿ ಒಳಗೆ ನಾನು ಅದನ್ನು ವಹಿಸ್ಕೊಂಡು ನಾನು ನನ್ನ ಶಾನ್ಭಾಗ್ ವಿಡಿಯೋನ ಅದಕ್ಕೆ ವಿಲೀನ ಮಾಡಿದೆ.
ವಹಿಸ್ಕೊಂಡು ವಹಿಸ್ಕೊಂಡ್ರಿ. ಹಾಂ ಹಾಂ
ಇವತ್ತು ನಾನೇನು ಬೆನಕ ಸ್ಟುಡಿಯೋ ಪ್ರಾರಂಭಿಸಿಲ್ಲ, ನಾನು ಮುನ್ನಡೆಸ್ಕೊಂಡ್ಬಂದಿದ್ದೆ ಅಷ್ಟೇ ಬಿಟ್ಟರೆ ಅದ್ರ ಮೂಲ ನಾಗರಾಜೇ.
ಹಾಂ ಹಾಂ ಹಾಂ
ನಂಗೆ ಮತ್ತು ಬ್ಲ್ಯಾಕ್ ಆ್ಯಂಡ್ ವೈಟ್ ಇದೆ ಅಲ್ಲ, ಬ್ಲ್ಯಾಕ್ ಆ್ಯಂಡ್ ವೈಟ್ ಅದಕ್ಕೆ ಪ್ರಿಂಟಿಂಗ್ ಟೆಕ್ನಾಲಜಿ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟವ್ರು ನಾಗರಾಜ್ ಅವರೇ.
ಹಾಂ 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 ಅವರು ಅವರು ಗಣೇಶ್ ಸ್ಟುಡಿಯೋ ಕಲ್ತಾರೆ ಅವರು.
ಆಯಿತಾ? ಗಣೇಶ್ ಸ್ಟುಡಿಯೋ ಅವ್ರು, ಗಣೇಶ್ ಸ್ಟುಡಿಯೋ ಗಣೇಶ್ ಸ್ಟುಡಿಯೋ ಅವ್ರು ನಾವೆಲ್ಲ ಇದು ಗಣೇಶ್ ಸ್ಟುಡಿಯೋ ನಾವೆಲ್ಲ ಒಟ್ಟಿಗೆ ಈ ಫೀಲ್ಡಿಗೆ ಬಂದು ಎಲ್ಲ ಒಬ್ರಿಗೊಬ್ರು ಅಂದರೆ ಎಲ್ಲರಿಗೂ ಇಂಟ್ರೆಸ್ಟ್ ಬಂದಿರೋದ್ರಿಂದ ಈ ಫೀಲ್ಡಲ್ಲಿ ಮುಂದುವರಿಯಕ್ಕೆ ಸಾಧ್ಯ ಆಯ್ತು ನಮಗೆ.
ಹೌದು. ಹಾಂ ಸರಿ, ಈಗ ಯ- ಸ- ಯಾವ್ದಾದ್ರು ಯಾವ್ದಾದ್ರು ಸಂಘಟನೆ ಸಪೋರ್ಟ್ ಮಾಡಿದ್ಯಾ ಅಥವಾ ಇಂಡಿ ಇಂಡಿಪೆಂಡೆಂಟ್ ಮಾಡಿದ್ಯಾ?
ಇದಕ್ಕೆ ಇದಕ್ಕೆ ಪವಿತ್ರ ಗ್ರೂಪ್ಸ್ ಅವರು ಮತ್ತು ನಮ್ಮ ಸಾಗರ ಫೋಟೋ ತಾಲೂಕು
ಹಾಂ ಹಾಂ
ತಾಲೂಕು ಫೋಟೋಗ್ರಾಫರ್
ಫೋಟೋ ಮತ್ತು ವಿಡಿಯೋಗ್ರಾಫರ್ ಸಂಘದವರು ನಮ್ಗೆ ಇದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ ಇಬ್ಬರು.
ಹಾಂ
ಆಮೇಲೆ ಕೆಲವು ಸಮಾಜದಲ್ಲಿ ಇರ್ತಕ್ಕಂಥ
ಆಯಿತಾ? ಮತ್ತೆ ಮತ್ತೆ
ಹ್ಞೂ
ಪ್ರಮುಖರು
ನನಗೆ ಇದಕ್ಕೆ ಏನಪ್ಪ ಅಂತ ಹೇಳಿದ್ರೆ, ನನ್ನ ಕೆಲವರು ಉದ್ಯಮಿಗಳು, ನನ್ನ ಸ್ನೇಹಿತರು, ಅಂದರೆ ಖರ್ಚು ವೆಚ್ಚಕ್ಕೆ ನನ್ನ ಕೆಲವು ಸ್ನೇಹಿತರು, ಕೊನೆಗೆ ನಮ್ಮ ಫ್ರೆಂಡ್ಸು ಸುಮಾರು ಜನ ನನಗೆ ಫ್ರೆಂಡ್ಸು.
ಖರ್ಚು ಖರ್ಚು ವೆಚ್ಚಕ್ಕೆ. ಹಾಂ ಹಾಂ
ಈಗ ನಾವು ಏನಪ್ಪ ಅಂತ ಹೇಳಿದ್ರೆ ಕೇಳಿಲ್ಲ, ಅವರಾಗೆ ಬಂದು ಉಲ್ಲಾಸ ಹಿಂಗಿದೆ ತಕೋ ಅಂತ ಹೇಳಿದವರು ಇದ್ದಾರೆ.
ಹಾಂ
ಕೊನೆಗೆ ನಾವು ಇದನ್ನು ಏನು ಮಾಡ್ತಾ ಇದೀವಿ ಅಂದರೆ, ಇದನ್ನು ನಾಳೆ ಎಕ್ಸಿಬಿಷನಲ್ಲಿ ಸೇಲಿಗೆ ಇಡಬೇಕು ಅಂತ ಒಂದು ತಲೆಯಲ್ಲಿ ಇವತ್ತು ನಿನ್ನೆ ಭಾಳ ಜನ ಚರ್ಚೆ ಆಗಿದೆ.
ಸರಿ ಇದೆ, ಸರಿ ಇದೆ.
ಸೇಲಿಗಿಡು ಯಾಕೆ ಅಂತ ಹೇಳಿದ್ರೆ, ನೀನು ಅದನ್ನು ಏನು ಖರ್ಚು ವೆಚ್ಚ ಹೋದರೆ ನೀನು ಇಷ್ಟು ವರ್ಷ ನೀನು ಹೋಗಿ ವೈಲ್ಡ್ ಲೈಫಲ್ಲಿ ಖರ್ಚು ಮಾಡ್ಕೊಂಬಂದು ಮತ್ತು ಈಗ ಖರ್ಚು ಮಾಡ್ತೀಯ ಅನ್ನೋದಕ್ಕಿಂತ ನೀನು ಸೇಲ್ಗಿಡು, ಎಷ್ಟು ಫೋಟೋ ಹೋಗ್ತವೆ ಅದು ನೋಡು ಹಿಂಗೆ ಅಂತ ಹೇಳ್ಯಾರೆ.
ಹಾಂ ಹೌದೌದು. ಹೌದೌದು ಹೌದೌದು.
ನಮ್ಗೆ ಏನಪ್ಪ ಅಂತ ಹೇಳಿದ್ರೆ ಕಾರ್ಯಕ್ರಮ ಚೆನ್ನಾಗಬೇಕು, ಜನ ಜಾಸ್ತಿ ಬಂದು ನೋಡಿದಷ್ಟು ನಮ್ಮ ಕಾರ್ಯಕ್ರಮ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಏನು ನಾವೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ ಅದಕ್ಕೊಂದು ದಾರಿ ಆಗತ್ತೆ, ಅದಕ್ಕೊಂದು ಆಸೆ, ಇದು
ದಾರಿ ಆಗತ್ತೆ.
ಸ್ಫೂರ್ತಿ ಬೇಕು.
ಸ್ಫೂರ್ತಿ ಸಿಕ್ಕಂಗೆ ಆಗತ್ತೆ ಅಂಥೇಳಿ ನಾನು ಆದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ, ಪೇ ಪತ್ರಿಕೆ ಎಲ್ಲದರಲ್ಲೂ ನಾವು ಪ್ರಯತ್ನ ಭಾಳ ಪಟ್ಟಿದ್ದೀವಿ.
ಸ್ಫೂರ್ತಿ. ಹಾಂ
ಮತ್ತು ಇನ್ವಿಟೇಷನ್ ಅಷ್ಟೇ, ಕೆಲವು ಇನ್ವಿಟೇಷನ್ ಅಂತ ಭಾಳ ಜನ ಕೊಡೋದಕ್ಕಿಂತ ಸೋಷಿಯಲ್ ಮೀಡಿಯಾದಲ್ಲಿ ವಿಚಾರ ತಲುಪ್ಸೋಕ್ಕೆ ನಾವು ಭಾಳ ಪ್ರಯತ್ನ ಮಾಡಿದ್ದೀವಿ. ನಾವು ಮತ್ತು ನಮ್ಮ ಸಂಘಟನೆಗಳು ಸಾಗರ್ ಫೋಟೋಗ್ರಫಿ ಸೊಸೈಟಿ ಮತ್ತು ಪವಿತ್ರ ಗ್ರೂಪ್ಸ್ ನಾಗರಾಜ್ ಅವರು ಎಲ್ಲರೂ ಭಾಳ ಪ್ರಯತ್ನ ಮಾಡಿದ್ವಿ.
ಹಾಂ ಹಾಂ ಹ್ಞೂ ಸ್ನೇಹಿತರೆ, ಈ ಫೋಟೋಗ್ರಫಿ ಅನ್ನೋದು ಭಾಳ ಭಾಳ ಸಮಯ, ತಾಳ್ಮೆ, ಮುಖ್ಯವಾಗಿ ಹಣವನ್ನು ಬೇಡುವಂಥ ಒಂದು ಹವ್ಯಾಸ ಇದು. ಇವರ ಹೆಗಲ ಮೇಲೆ ಲಕ್ಷಾಂತರ ರೂಪಾಯಿಯ ಲೆನ್ಸ್ ಇರುವಂಥ ಕ್ಯಾಮ್ರಾಗಳು ಇರ್ತವೆ. ಆ ಕ್ಯಾಮ್ರಾದ ಲೆನ್ಸ್ಗಳೆಲ್ಲರೂ ಫಂಗ ಹಳ್ಳಿ ಹೋದಾಗ ಎಲ್ಲರೂ ಫಂಗಸ್ ಬಂತು ಅಂದ್ಬಿಟ್ಟು ಲೆನ್ಸ್ ಹೋಯ್ತು ಅಂತ ಅರ್ಥನೆ. ಇಂಥ ಹೊತ್ತಿನಲ್ಲಿ ಆಗಿದೆ ಆಗಿದೆ ಆಗಿದಾವಲ್ವಾ ಆಗಿದಾವಲ್ವಾ ಅಲ್ವಾ
ಅವಘಡಗಳು ಬೇಕಾದಷ್ಟು ಆಗಿದ್ದಾವೆ, ಆಗಿದೆ, ಅನುಭವಿಸಿದೀವಿ.
ಆನೆ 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 ಅಟ್ಯಾಕ್ ಆಗಿದ್ದು
ಮತ್
ಆನೆ ಅಟ್ಯಾಕ್ ಮಾಡಿದ್ದು.
ಭಾಳ ಆಗಿದೆ,
ಆಗಿದಾವಲ್ವಾ.
ಹೌದು,
ಭಾಳ ಆಗಿದೆ.
ಮತ್ತೆ ಇವರೇನು ಹುಟ್ಟಿನಿಂದ ಆಗರ್ಭ ಶ್ರೀಮಂತರ ಮನೆಯಿಂದ ಬಂದವರಲ್ಲ, ಸ್ವತಂತ್ರವಾಗಿ ದುಡಿಮೆ ಮಾಡಿ ಈ ಹಂತಕ್ಕೆ ಬಂದವರು.
ಪಿಗ್ಮಿ ಮಾಡಿ.
ಪಿಗ್ಮಿ ಕಲೆಕ್ಷನ್ ಮಾಡಿ, ನಮ್ಮ ನಾಗರಾಜ ಅವರು ಹಲವು ಥರದ ಕೆಲಸಗಳು ಮಾಡಿ, ಫೋಟೋಗ್ರಫಿ ಮಾಡಿ ಈಗ ಒಂದು ಹಲವಾರು ಜನರಿಗೆ ಕೆಲಸ ಕೊಡುವಂಥ ಉದ್ಯಮ ಪವಿತ್ರ ಗ್ರೂಪ್ಸ್ ಮೂಲಕ ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಸಾಗರದ ವ್ಯಾಪ್ತಿಯಲ್ಲಿ ಅತ್ಯುತ್ತಮ ಕ್ಯಾಟರಿಂಗ್ ಕೊಡುವಂಥ ಒಂದು ಪವಿತ್ರ ಗ್ರೂಪ್ಸಿನ ಇದು ಅವರು ಕ್ಯಾಟರಿಂಗ್ ಮಾಡ್ತಾರೆ ಅಂದರೆ ಅತ್ಯುತ್ತಮವಾದ ಆಹಾರವನ್ನು ಕಾರ್ಯಕ್ರಮಗಳಿಗೆ ಕೊಡುವಂಥ ಕೆಲಸವನ್ನು ಈಗ ಮಾತನಾಡಿ ನಡೆಸ್ಕೊಂಡು ಬಂದಿದ್ದಾರೆ. ಹೀಗಾಗಿ ಈ ಒಂದು ಅಮ್ಮನ ಆಸರೆ ಫೋಟೋ ಪ್ರದರ್ಶನ ಯಶಸ್ವಿ ಯಶಸ್ವಿ ಕಾಣಲಿ, ಇದರ ಉಪಯೋಗವನ್ನು ಸಾರ್ವಜನಿಕರು, ಮಕ್ಕಳು ಬಳಸಿಕೊಳ್ಳಿ ಅಂತ ಚಾರ್ವಾಕ ಸುದ್ದಿವಾಹಿನಿ ಬಯಸುತ್ತೆ. ಈ ಒಂದು ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದು ತಮಗೆ ಸಂದರ್ಶನ ನೀಡಿದ್ದಕ್ಕೆ ನಿಮ್ಮಿಬ್ಬರಿಗೂ ಧನ್ಯವಾದಗಳು.
ತಮಗೂ ಕೂಡ.
ತಮಗೂ ಧನ್ಯವಾದ.
ಯಾಕಂದ್ರೆ ಬಹಳ ಮುಖ್ಯ ಇದು.
ಹಾಂ
ನಮಗೆ ಸ್ನೇಹಿತರು ಹೌದು ನೀವು, ಅದ್ರ ಜೊತೆಗೆ ಈ ಕಾಳಜಿನೂ ನಿಮ್ಗೆ ತುಂಬಾ ಇರೋದ್ರಿಂದ ನೀವು ಕೂಡ ನಮ್ಗೆ ಸಹಕಾರ ಕೊಡ್ಬೇಕು, ನಿಮ್ಮ ಕುಟುಂಬನೂ ಬರಬೇಕು ಕಾರ್ಯಕ್ರಮ
ಬರಬೇಕು ಬರಬೇಕು.
ಏ ಬಂದೇ ಬರ್ತದೆ ಬರ್ತದೆ.
ನೋಡೋದಕ್ಕೆ.
ಅದು ಈಗಾಗಲೇ ನಮ್ಮ ಕ್ಯಾಮ್ರಾಮನ್ ಶಬರಿ ಅವರು ಇಂಡೆಂಟ್ ಹಾಕಾಗಿದೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ಶಬರಿ ಸಾಗರ್. ನಮಸ್ತೆ.